ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು 2-3 ದಿನದಿಂದ ವೀಡಿಯೋನ ಒಂದೇ ವೀಡಿಯೋಗೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಯಾಕೆಂದರೆ ಸ್ವಲ್ಪ ವೀಡಿಯೋಸ್ ಎಲ್ಲ ಡೆಲೀಟ್ ಆಗಿದೆ. ಸೊ ಅದಕ್ಕೋಸ್ಕರ 2 ದಿನದ ವೀಡಿಯೋನ ಒಂದೇ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ಇವತ್ತು ಬೆಳಗಿನ ತಿಂಡಿಗೆ ಅಂತಂದು ಹೇಳ್ಬಿಟ್ಟು ನಾನು ಅವಲಕ್ಕಿ ತಿಂಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಎಲ್ಲೋಗಿದ್ದೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು. ನೋಡ್ತಾ ಇರ್ಬೋದು, 3 ಜನಕ್ಕೂ ನಾನು ಅವಲಕ್ಕಿ ತಿಂಡಿ ರೆಡಿ ಮಾಡಿದ್ದೆ. ನಮ್ಮ ಯಜಮಾನ್ರು ಕೂಡ ಮನೇಲಿದ್ದರು, ಅದಕ್ಕೋಸ್ಕರ ಸ್ವಲ್ಪ ರೇಷನ್ ಅಂಗಡಿಗೆ ಹೋಗಿ ಬರಬೇಕಾಗಿತ್ತು. ಅದಕ್ಕೆ ಅವಲಕ್ಕಿ ಮಾಡಿ ಕೊಡ್ತಾಯಿದ್ದೀನಿ ನಮ್ಮ ಯಜಮಾನ್ರಿಗೂ ಮತ್ತು ನನ್ನ ಮಗನಿಗೆ. ನೋಡಿ, ಇಷ್ಟು ಮಾಡಿದ್ದೀನಿ, 3 ಜನಕ್ಕೆ ಸಾಕಾಗುತ್ತೆ ನಮಗೆ. ಸೊ ಇವಾಗ ಅವರಿಬ್ರಿಗೂ, ನಮ್ಮ ಯಜಮಾನ್ರಿಗೂ ನನ್ನ ಮಗನಿಗೂ ಅವಲಕ್ಕಿ ತಿಂಡಿ ಹಾಕ್ಕೊಡ್ತಾಯಿದ್ದೀನಿ. ನೋಡಿ, ಈ ಥರ ಬಂದಿದೆ ಅವಲಕ್ಕಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ್ದಾಗಿ ನೋಡ್ತಾ ಇರೋರು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ವೀಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಎಲ್ಲ ವೀಡಿಯೋಗೂ ಐಪ್ ಅಂತ ಬರುತ್ತೆ, ಐಪ್ ಕೊಡೋದನ್ನು ಮರಿಬೇಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮನೆ ಹತ್ರನೇ ಇದೆ ನಮಗೆ ರೇಷನ್ ಅಂಗಡಿಗಳು. ನಮಗೆ Dmart ತುಂಬ ದೂರ ಆಗುತ್ತೆ, ಅಂದರೆ ಒಂದು 7ರಿಂದ 8 ಕಿಲೋಮೀಟ್ರ್ ಮೇಲೆ ಆಗುತ್ತೆ. ಬಟ್ ನಾನು ಮನೆ ಹತ್ರ ಇರೋ ರೇಷನ್ ಅಂಗಡೀಲಿ ತೊಗೊಳ್ಳೋದಕ್ಕಿಂತ ಅಲ್ಲೇ ಹೋಗಿ ತೊಗೊಂಡು ಬರ್ತೀನಿ. ಯಾಕೆಂದರೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಜೊತೆಗೆ ಒಂದೆರಡು ತಿಂಗಳಿಗೆ ಅಂತ ತೊಗೊಂಡು ಬಂದರೆ ನಾವು 2ರಿಂದ 3 ತಿಂಗಳು ಮೇಂಟೈನ್ ಮಾಡ್ಬೋದು. ಎಲ್ಲನೂ ಒಂದೇ ಕಡೆ ಸಿಗೋದ್ರಿಂದ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಕ್ವಾಂಟಿಟಿನೂ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ನಾನು ದೂರ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ತಿಂಗಳಿಗೆ ಅಥವಾ 3 ತಿಂಗಳಿಗೆ ಹೋಗ್ಬಿಟ್ಟು ಅಲ್ಲೇ ತೊಗೊಂಡು ಬರ್ತೀನಿ. ಜೊತೆಗೆ ಸ್ವಲ್ಪ ತರಕಾರಿ ಕೂಡ ತೊಗೊಂಡು ಬಂದಿದ್ದೆ ಅಲ್ಲೇ. ರೇಟಲ್ಲೂ ಅಷ್ಟೇ, ಹೋಲ್ಸೇಲ್ ಅಂಗಡಿಗೆ ಹೋಲಿಸ್ಕೊಂಡ್ರೆ ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ರೇಟ್ ಕೂಡ. ಹಂಗಾಗಿನೇ ದೂರ ಆದರೂ ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು, ಜೊತೆಗೆ ಎಲ್ಲನೂ ಒಂದೇ ಕಡೆ ಸಿಗೋದ್ರಿಂದ ಅದು ಶಾಪಿಂಗ್ ಮಾಡೋಕ್ಕೂ ಚೆನ್ನಾಗಿರುತ್ತೆ ಡಿಮಾರ್ಟಲ್ಲಿ. ಸೊ ಹಂಗಾಗಿನೇ ನಾನು 2ರಿಂದ 3 ತಿಂಗ್ಳಿಗೆ ಒಂದು ಸಾರಿ ನಮ್ಮ ಯಜಮಾನ್ರು ಯಾವಾಗ ಮನೇಲಿ ಇರ್ತಾರೆ ನೋಡಿಕೊಂಡು ಆ ಟೈಮಲ್ಲಿ ಹೋಗಿ ಎಲ್ಲ ಒಂದು ಸಾರಿ ತೊಗೊಂಡು ಬಂದುಬಿಟ್ರೆ ಒಂದು 2 ತಿಂಗಳಿಗೆ ಅಂತ ತೊಗೊಂಡು ಬರ್ತೀನಿ. ಬಟ್ 2.5-3 ತಿಂಗ್ಳವರೆಗೂ ಅಡ್ಜಸ್ಟ್ ಮಾಡ್ಕೋತೀವಿ. ಸೊ ಜೊತೆಗೆ ಹಬ್ಬ ಬೇರೆ ಇತ್ತಲ್ವ, ದೀಪಾವಳಿ ಹಬ್ಬ, ರೇಷನ್ನು ಒಂದು 2ರಿಂದ 3 ತಿಂಗಳು ತಂದಿರಲಿಲ್ವಲ್ಲ, ಎಲ್ಲನೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ದೀಪಾವಳಿ ಹಬ್ಬಕ್ಕೂ ಎಲ್ಲ ಬೇಕಾಗಿತ್ತಲ್ವ. ಜೊತೆಗೆ ಅಲ್ಲಿ ಬೆಲ್ಲನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬೇರೆ ಕಡೆ ತೊಗೋತೀನಿ ಬೆಲ್ಲನೂ, ಬಟ್ ಎಲ್ಲ ಕಲ್ಲೆಲ್ಲ ಇರುತ್ತೆ ಬೆಲ್ಲದಲ್ಲಿ, ಅದಕ್ಕೋಸ್ಕರನೇ ಅಲ್ಲಿ ತೊಗೊಂಡು ಬರೋ ಬೆಲ್ಲನೂ ಚೆನ್ನಾಗಿರುತ್ತೆ. ಇಲ್ಲಿಗೂ ಅಲ್ಲಿಗೂ ಒಂದು 10 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಬಟ್ ಚೆನ್ನಾಗಿರುತ್ತೆ ಬೆಲ್ಲ, ಕಲ್ಲಿರೋದಿಲ್ಲ ಏನಿಲ್ಲ, ಡೈರೆಕ್ಟು ಒಬ್ಬಟ್ಟಿಗೆ ಹಾಕ್ಬಿಟ್ಟು ಮಾಡ್ಬೋದು, ಆ ಥರ ಇರುತ್ತೆ. ಅದಕ್ಕೋಸ್ಕರನೇ ದೂರ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೋಗಿ ತೊಗೊಂಡು ಬಂದೆ ಆವತ್ತು ಸಾಯಂಕಾಲ. ಮಾರನೇ ದಿನ ಎದ್ಬಿಟ್ಟು ನಾನು ದೀಪಾವಳಿ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇದು ದೀಪಾವಳಿ ಹಬ್ಬದ ದಿನದ ವೀಡಿಯೋ.
ನಾನು ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ನೆಲ ಒಲೆ ಎಲ್ಲ ಒರೆಸ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅಂದರೆ ಒಂದಿನ ಮುಂಚೆನೇ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ಹಬ್ಬದ ದಿನ ಸ್ವಲ್ಪ ಸ್ಟವ್ ಎಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಬೇಳೆ ಹಾಕೋಣ ಅಂತ ಹೇಳ್ಬಿಟ್ಟು. ಬಟ್ ಹೆಂಗೆ ಕೆಲವೊಂದು ವೀಡಿಯೋಸ್ ಎಲ್ಲ ಮಿಸ್ ಆಯಿತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ತುಂಬ ವೀಡಿಯೋಸು ಮಿಸ್ ಆಗಿದೆ, ರೆಕಾರ್ಡೇ ಆಗಿಲ್ವಾ ಅಥವಾ ನಾನೇ ಡೆಲೀಟ್ ಮಾಡಿಬಿಟ್ನಾ ಅದೇನು ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಎಷ್ಟು ವೀಡಿಯೋಸ್ ಇತ್ತು ಅಷ್ಟೇ ವೀಡಿಯೋ ಹಾಕಿರೋದು. ಬಟ್ ಅಡುಗೆದು ಎಲ್ಲ ವೀಡಿಯೋನೂ ನಾನು ಹಾಕಿಲ್ಲ. ನೋಡ್ತಾ ಇರ್ಬೋದು, ಇವಾಗ ಒಬ್ಬಟ್ಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ಒಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡಿದ್ದೀನಿ. ಒಬ್ಬಟ್ಟಿಗೆ ನೀರಿಟ್ಟಿದ್ದೀನಿ, ಬೇಳೆ ಹಾಕ್ಕೊಂಡು ಒಬ್ಬಟ್ಟೆಲ್ಲ ಮಾಡ್ಕೊಳ್ಳೋಣ ಅಂತ. ಬಟ್ ಯಾವ ಥರ ಅಡುಗೆ ವೀಡಿಯೋಸ್ ಎಲ್ಲ ಹೆಂಗೆ ಮಿಸ್ ಆಯಿತು ಅಂತ ನನಗೆ ಖಂಡಿತ ಗೊತ್ತಿಲ್ಲ. ಬಟ್ ತುಂಬ ವೀಡಿಯೋಸ್ ಮಿಸ್ ಆಗಿದೆ. ಅದಕ್ಕೋಸ್ಕರ ಇರೋ ವೀಡಿಯೋಸ್ನೇ ಹಾಕಿದ್ದೀನಿ ಫ್ರೆಂಡ್ಸ್. ಏನೂ ಅಂದ್ಕೋಬೇಡಿ, ಏನಪ್ಪ ಹಬ್ಬದ ವೀಡಿಯೋಸ್ ಯಾವುದು ಹಾಕಿಲ್ಲ ಅಂತ ಅಂದ್ಕೋಬೇಡಿ. ಬಟ್ ತುಂಬ ವೀಡಿಯೋಸ್ ಮಿಸ್ ಆಗಿರೋದ್ರಿಂದ ನನಗೆ ಹಾಕೋಕ್ಕಾಗಿಲ್ಲ ಅಷ್ಟೇ. ಒಬ್ಬಟ್ಟು ವೀಡಿಯೋಸ್ ಮಾತ್ರ ಇತ್ತು. ನೋಡ್ತಾ ಇರ್ಬೋದು, ಒಬ್ಬಟ್ಟು ಬಂದಿದೆ, ಈ ಥರ ಬಂದಿದೆ, ಚೆನ್ನಾಗಿ ಬಂದಿತ್ತು. ಅಂದರೆ ಸ್ವೀಟ್ ಜಾಸ್ತಿ ಓಡೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಜಾಸ್ತಿ ಒಬ್ಬಟ್ಟೇನು ಮಾಡಿರಲಿಲ್ಲ. ಒಂದು ಅರ್ಧ ಕೆ ಜಿಗಿಂತ ಕಡಿಮೆ ಇತ್ತು ಬೇಳೆ, ಅಷ್ಟೇ ಹಾಕಿದ್ದಿದ್ದು. ಯಾಕೆಂದರೆ ಆವತ್ತು ಹಬ್ಬದ ದಿನ ತುಂಬಾ ಮಳೆ ಇತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ಹೊಡಿತಾನೆ ಇತ್ತು. ಆ ಮಳೇಲಿ ಏನು ಕೆಲಸ ಮಾಡೋದು ಏನು ಬಿಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಆ ಥರ ಆಗೋಗಿತ್ತು. ಆ ಮಳೆಯಲ್ಲೇ ಅದು ಹೆಂಗೆ ಕನ್ಫ್ಯೂಸ್ ಮಾಡ್ಕೊಂಡು ನಾನು ವೀಡಿಯೋಸು ಇದು ಮಾಡ್ಕೊಂಡೋ ಗೊತ್ತಿಲ್ಲ. ಸೊ ಇರೋದೆಲ್ಲ ಮಿಸ್ ಆಗಿದೆ ಫ್ರೆಂಡ್ಸ್. ಅಂದರೆ ಒಬ್ಬಟ್ಟು ವೀಡಿಯೋ ಮತ್ತು ಬೋಂಡದ ವೀಡಿಯೋ ಅಷ್ಟೇ ಇರೋದು ನನ್ನ ಹತ್ರ. ನೋಡ್ತಾ ಇರ್ಬೋದು, ಈ ಥರ ಬಂದಿದೆ ಒಬ್ಬಟ್ಟೆಲ್ಲನೂ. ಒಬ್ಬಟ್ಟು, ಅನ್ನ, ಸಾಂಬಾರು, ಬೋಂಡ, ಪಲ್ಯ, ಜೊತೆಗೆ ಹಪ್ಳ ಅಷ್ಟು ಮಾಡಿದ್ದೆ. ಇಷ್ಟ ಆಗಿದೆ ನೋಡಿ. ಒಂದು 15ರಿಂದ 20 ಆಗಿತ್ತು ಅಷ್ಟೇ ಒಬ್ಬಟ್ಟು. ಮಳೆ ಇದ್ದಿದ್ದರಿಂದ ನಾವು ಕಾವೇರಕ್ಕರು ಕೂಡ ಹೇಳೋಕ್ಕಾಗಿರಲಿಲ್ಲ. ಆಮೇಲೆ ನಾನು ಬೆಳಗ್ಗೆ ಕಾವೇರಕ್ಕರಿಗೆ ಒಬ್ಬಟ್ಟು ಕೊಟ್ಟು ಕಳಿಸಿದ್ದು. ಯಾಕಂದರೆ ನೈಟು ತುಂಬ ಮಳೆ ಇದ್ದಿದ್ದರಿಂದ ಹೋಗೋಕ್ಕೇ ಆಗಲಿಲ್ಲ ನನಗೆ ಹಬ್ಬದ ದಿನ. ನೋಡ್ತಾ ಇರ್ಬೋದು, ಆಲೂಗೆಡ್ಡೆ ಬೋಂಡ ಮಾಡಿದೆ ನಾನು. ಯಾಕೆಂದರೆ ಬೇಗನೂ ಆಗುತ್ತೆ, ನನಗೆ ಬೇರೆ ಟೈಮ್ ಇರಲಿಲ್ಲ. ಸೊ ಬೇರೆ ಕೆಲಸಗಳೆಲ್ಲನೂ ಬಾಕಿ ಇತ್ತು. ನಾನು ಅಡುಗೆ ಮಾಡೋ ಅಷ್ಟರಲ್ಲೆಲ್ಲ ನನ್ನ ಮಗನೂ ನಮ್ಮ ಯಜಮಾನ್ರು ಉಳಿದಿರೋ ಪೂಜೆ ಕೆಲಸ ಎಲ್ಲ ಅವ್ರು ಮಾಡ್ಕೋತಾಯಿದ್ರು. ನನ್ನ ಮಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ದೇವರೆಲ್ಲ ಕ್ಲೀನ್ ಮಾಡ್ಕೊಂಡು ಅವ್ನ ಪೂಜೆದೆಲ್ಲನೂ ಮಾಡ್ಕೋತಾ ಇದ್ದ ಅವನು. ಸೊ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಬಟ್ ಮಳೆನೇ ಬಿಟ್ಟಿರಲಿಲ್ಲ. ಎಷ್ಟು ಸಾರಿ ನಾನು ಬಾಗಿಲು ತೊಳೆದಿದ್ದೀನಿ ಅಂದರೆ ಅವತ್ತೊಂದು 3ರಿಂದ 4 ಸಲ ಬಾಗಿಲು ತೊಳೆದಿದ್ದೀನಿ. ಎಷ್ಟು ಸಲ ರಂಗೋಲಿ ಬಿಟ್ರೂ ಎಲ್ಲ ಅಳಿಸಿ ಅಳಿಸಿ ಹೋಗ್ತಾಯಿತ್ತು ಮಳೆ ಬಂದು. ನೋಡ್ತಾ ಇರ್ಬೋದು, ಬಿಸಿಲು ಇದೆ, ಜೊತೆಗೆ ಮಳೆ ಕೂಡ ಬರ್ತಾಯಿತ್ತು ಆವತ್ತು. ಯಾಕೆಂದರೆ ಮೆಟ್ಲ ಮೇಲೆ ಬೀಳೋ ನೀರೆಲ್ಲನೂ ನಮಗೆ ಬಾಗಿಲಿಗೆ ಬರೋದ್ರಿಂದ ಆ ಬಾಗಿಲಲ್ಲಿರೋ ನೀರೆಲ್ಲ ಕ್ಲೀನ್ ಮಾಡಬೇಕು ಆವಾಗವಾಗ, ಆ ಥರ ಆಗ್ತಾಯಿತ್ತು. ಹಬ್ಬದ ದಿನ 3ರಿಂದ 4 ಸಲ ಬಾಗಿಲು ತೊಳೆದಿದ್ದಾಯಿತು ನಾನು, ಬೇಜಾರಾಗೋಯ್ತು ಅವತ್ತಂತೂ. ಎಷ್ಟು ಸಲ ರಂಗೋಲಿ ಬಿಟ್ರೂ ರಂಗೋಲಿ ಇರ್ತಾ ಇರಲಿಲ್ಲ, ಎಲ್ಲ ಹಾಳಾಗಿ ಹೋಗ್ತಾಯಿತ್ತು. ಕೊನೆಗೆ ಸಾಯಂಕಾಲ ಮತ್ತೆ ಎಲ್ಲ ಪೂಜೆ ಮಾಡಬೇಕಾಗಿತ್ತಲ್ವ ಅಂದ್ಬಿಟ್ಟು ಲಾಸ್ಟಲ್ಲಿ ನೋಡಿ ಈ ಥರ ರಂಗೋಲಿ ಬಿಟ್ಬಿಟ್ಟು ಸಿಂಪಲಾಗಿ ಪೂಜೆ ಮಾಡಿದ್ದಾಯಿತು ಆ ಮಳೇಲಿ. ಜಾಸ್ತಿ ಏನು ಗ್ರ್ಯಾಂಡಾಗಿ ಮಾಡೋದಿಲ್ಲ ಫ್ರೆಂಡ್ಸ್, ನಾವೇನು ಹಬ್ಬನೂ ಸಿಂಪಲ್ಲಾಗೆ ಮಾಡೋದು. ಸೊ ಹಬ್ಬ ಎಲ್ಲ ಸಿಂಪಲಾಗಿ ಆಯಿತು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡೋದನ್ನು ಮರಿಬೇಡಿ friends. Thank you, thank you so much.